ಬಿಜಿಎಸ್ ಶಾಲೆಯಲ್ಲಿ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ. ವಿದ್ಯಾರ್ಥಿಗಳು ತಮ್ಮಲ್ಲಿರುವ ಪ್ರತಿಭೆಯನ್ನು ಅನಾವರಣಗೊಳಿಸಲು ಪ್ರತಿಭಾ ಕಾರಂಜಿಯು ಒಂದು ಉತ್ತಮ ವೇದಿಕೆಯಾಗಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿಎ ನರೇಂದ್ರ ಕುಮಾರ್ ಹೇಳಿದರು. ಶಿಡ್ಲಘಟ್ಟ ನಗರದ ಹೊರವಲಯದ ಹನುಮಂತಪುರ ಗೇಟ್ ಬಳಿ ಇರುವ ಬಿಜಿಎಸ್ ಶಾಲಾ ಆವರಣದಲ್ಲಿ ಶುಕ್ರವಾರ ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ಆಯೋಜಿಸಿದ್ದ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಮಕ್ಕಳಲ್ಲಿ ಅಡಗಿರುವ ಜನಪದ ಕಲೆ ಮತ್ತು ಸಂಸ್ಕೃತಿಯನ್ನು ಹೊರಹೊಮ್ಮಿಸುವ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಪ್ರತಿಭಾ ಅನ್ವೇಷಣೆಗೆ ಉತ್ತಮ ವೇದಿಕೆಯಾಗಿದೆ. ಮಕ್ಕಳಲ್ಲಿ ಕಲೆ ಮತ್ತು ಸಂಸ್ಕೃತಿಯ ಬಗ್ಗೆ ಅರಿವು ಮೂಡಿಸುವ ಕೆಲಸದತ್ತ ಪೋಷಕರು, ಶಿಕ್ಷಕರು ಹೆಚ್ಚು ಶ್ರಮ ವಹಿಸಬೇಕು ಎಂದರು. ಇನ್ನು ಮಕ್ಕಳಲ್ಲಿ ಓದುವ, ಕಲಿಯುವ ಸ್ಪರ್ಧಾತ್ಮಕ ಮನೋಭಾವನೆಯನ್ನು ಚಿಕ್ಕಂದಿನಿಂದಲೇ ಬೆಳೆಸಬೇಕು. ಅಂಕಗಳಿಕೆಗೆ ಮಾತ್ರ ಕಲಿಕೆ ಮೀಸಲಾಗಿರಿಸದೆ ಸೃಜನಾತ್ಮಕ ಚಟುವಟಿಕೆಗಳಲ್ಲಿ ಮಕ್ಕಳು ತೊಡಗಿಸಿಕೊಳ್ಳಬೇಕು. ಸಿಕ್ಕ ಅವಕಾಶಗಳನ್ನು ಬಳಸಿಕೊಂಡು ಸರ್ವತೋಮುಖ ಪ್ರಗತಿ ಕಾಣಬೇಕು ಎಂದರು. ವಿದ್ಯಾರ್ಥಿಗಳಲ್ಲಿ ಸ್ಪರ್ಧಾತ್ಮಕ ಮನೋಭಾವ ರೂಪಿಸಲು ಪೋಷಕರು ಹಾಗೂ ಶಿಕ್ಷಕರನ್ನು ಪ್ರೋತ್ಸಾಹಿಸುವ ವೇದಿಕೆ ಇದು. ಪಠ್ಯೇತರ ಚಟುವಟಿಕೆಯ ಜೊತೆಗೆ ಆಟದ ಮೂಲಕ ಪ್ರತಿಭೆಯನ್ನು ಗುರುತಿಸುವ ಮಟ್ಟಕ್ಕೆ ಮಕ್ಕಳ ಜ್ಞಾನವನ್ನು ವೃದ್ಧಿಸಲು ಸರ್ಕಾರ ಈ ಕ್ರಮ ತೆಗೆದುಕೊಂಡಿದೆ. ಇದು ವಿದ್ಯಾರ್ಥಿಗಳಿಗೆ ಸದುಪಯೋಗವಾಗಬಲ್ಲದು ಎಂದರು. ತಾಲೂಕು ಪಂಚಾಯಿತಿ ಇಒ ಹೇಮಾವತಿ ಮಾತನಾಡಿ, ಪ್ರತಿ ಮಕ್ಕಳಲ್ಲೂ ವಿಶೇಷವಾದ ಒಂದೊಂದು ಪ್ರತಿಭೆ ಇರುತ್ತದೆ. ಹಾಗಾಗಿ ಒಂದು ಮಗುವನ್ನು ಮತ್ತೊಂದು ಮಗುವಿನ ಜೊತೆಗೆ ಹೋಲಿಕೆ ಮಾಡುವುದನ್ನು ಪೋಷಕರು ಬಿಡಬೇಕು. ಮಕ್ಕಳಿಗೆ ಆಸಕ್ತಿ ಇರುವ ಹಾದಿಯಲ್ಲಿ ಅವರನ್ನು ಬೆಳೆಸಲು ಪೋಷಕರು ಹಾಗೂ ಶಿಕ್ಷಕರು ಮುಂದಾಗಬೇಕು ಎಂದರು. ಇನ್ನು ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆಎನ್ ಸುಬ್ಬಾರೆಡ್ಡಿ, ಕಾರ್ಯದರ್ಶಿ ಕೆಂಪೇಗೌಡ, ಬಿಜೆಎಸ್ ಶಾಲೆಯ ಪ್ರಾಂಶುಪಾಲ ಕೆ ಮಹಾದೇವ್ ಸೇರಿದಂತೆ ವಿವಿಧ ಶಾಲೆಗಳ ಶಿಕ್ಷಕರು ಪಾಲ್ಗೊಂಡಿದ್ದರು.
ಗೌರಿ ಸುತ ವಿಘ್ನ ವಿನಾಶಕ ತವ ಚರಣಂ. ಓಂ ಗಣನಾಥ ಶ್ರೀ ಗೌರಿ ಸುತ ವಿಘ್ನ ವಿನಾಶಕ ತವ ಚರಣಂ. ಈಶ ನಮಾ.
ಕೋರ್ತಾ ಇದ್ದೀನಿ.
ಸರಿಸುಮಾರು ಇಪ್ಪತ್ತು ವರ್ಷಗಳು ಈಗ ತುಂಬಿದೆ. ಮುಂಚೆ ನಾವೆಲ್ಲ ಓದ್ಬೇಕಾದ್ರೆ ಅಲ್ಲಲ್ಲೇ ಕಾಲೇಜ್ಗಳಲ್ಲಿ ಎಲ್ಲರೂ ಕಾಂಪಿಟೇಷನ್ ಮಾಡಿದ್ರೆ ಅಥವಾ ಹೈಸ್ಕೂಲ್ಗಳಲ್ಲಿ ಕಾಂಪಿಟೇಷನ್ ಮಾಡಿದ್ರೆ ಅವ್ರವ್ರ ಇಷ್ಟ ಇದ್ರೆ ಭಾಗವಹಿಸ್ತಾ ಇದ್ರು, ಇಷ್ಟ ಇದ್ರೆ ಅಥವಾ ಅವರಾಗವರೇ ನಾವು ಮಾಡ್ಬೇಕಾಗಿತ್ತು. ಇಲಾಖಾ ವತಿಯಿಂದ ಕಾರ್ಯಕ್ರಮ ಇರಲಿಲ್ಲ.
ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಿಂದ ಈ ಕಾರ್ಯಕ್ರಮ ಪ್ರಾರಂಭ ಆಯಿತು. ಪ್ರಾರಂಭ ಆದ ನಂತರ ಉದ್ದೇಶ ಇಷ್ಟೇ, ಮಕ್ಕಳು ಪಾಠದ ಜೊತೆಗೆ ಪಠ್ಯೇತರವನ್ನು ಕೂಡ ಒಂದು ಭಾಗ ಸಹಪಠ್ಯ ಅಂತ ಹೇಳ್ತೀವಿ. ಪಠ್ಯೇತರ ಅನ್ನೋ ಪದ ಹೋಗಿದೆ, ಸಹಪಠ್ಯ ಅಂತ ಹೇಳ್ತೀವಿ. ಯಾಕೆ ಇದು ಅಂತಂತಂದ್ರೆ ಮಕ್ಕಳಲ್ಲಿ ಅನೇಕ ಕೌಶಲ್ಯಗಳು ಅಭಿವೃದ್ಧಿ ಆಗ್ಬೇಕಾಗ್ತದೆ. ಯಾರೋ ಮಗುಗೆ ಹಾಡೇಳೋ ಕೌಶಲ್ಯ ಇರ್ತದೆ, ಅದನ್ನ ಗುರುತಿಸ್ಬೇಕಾಗ್ತದೆ. ಯಾವುದೋ ಮಗುವಿನಲ್ಲಿ ನಾಟ್ಯ ಮಾಡ್ತಕ್ಕಂಥ ಕೌಶಲ್ಯ ಇರ್ತದೆ, ಅದನ್ನ ಗುರುತಿಸ್ಬೇಕಾಗುತ್ತದೆ. ಹೆಚ್ಚು ಪ್ರತಿಭೆಯನ್ನ ಹೊಂದಿರೋ ಕ್ವಿಜ್ಗಳಲ್ಲಿ ಭಾಗವಹಿಸ್ತಾರೆ, ಅದಕ್ಕೆ ಅವಕಾಶವನ್ನ ಕೊಡಬೇಕಾಗ್ತದೆ. ಪ್ರಬಂಧ ಬರೀತಕ್ಕಂಥ ಕೌಶಲ್ಯ ಇರ್ತದೆ, ಭಾಷಣ ಮಾಡ್ತಕ್ಕಂಥ ಕೌಶಲ್ಯ ಇರ್ತದೆ. ಹೀಗೆ ಅನೇಕ ಕೌಶಲ್ಯಗಳು. ಇವತ್ತು ಸ್ಪರ್ಧಾತ್ಮಕ ಯುಗದಲ್ಲಿ ಕೇವಲ ಅಂಕಗಳಿಕೆ ಆಯಿದ್ರೆ ಮಾತ್ರ ಸಾಕಾಗೋದಿಲ್ಲ. ಮುಂದೆ ಬಿ ಇ ನಂತರ ಅಥವಾ ಇನ್ನೊಂದರಿಂದ ಸೆಲೆಕ್ಷನ್ ಟೈಮಲ್ಲಿ ನೋಡ್ತಕ್ಕಂಥದ್ದು ಅವರಲ್ಲಿ ಏನು ಕೌಶಲ್ಯಗಳಿವೆ ಅಂತಕ್ಕಂಥದ್ದು ನೋಡ್ತಾರೆ. ಸಾಮಾನ್ಯವಾಗಿ ಗ್ರೂಪ್ ಡಿಸ್ಕಷನ್ ಇವೆಲ್ಲ ಮಾಡಿ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಖಾಸಗಿ ಸಂಸ್ಥೆಗಳಲ್ಲಿ ನಡೀತದೆ. ಸೊ ಅಂಥ ಸಮಯದಲ್ಲಿ ಮಕ್ಕಳಲ್ಲಿ ಈಗಲಿಂದಲೇ ಆ ಪ್ರಬುದ್ಧತೆ ಬರ್ದಲೇ ಇದ್ರೆ, ಬೆಳೆಸ್ದಲೇ ಇದ್ರೆ ಮಕ್ಕಳು ಮುಂದೆ ಎದುರಿಸೋದು ಕಷ್ಟ ಅಂತ ಮಾಡ್ಕೊಂಡಂತಹ ಸರ್ಕಾರ ಮತ್ತು ಇಲಾಖೆ ಎರಡ್ ಸಾವಿರದ ನಾಲ್ಕರಿಂದ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಿದೆ. ಅದೇ ರೀತಿ ಪ್ರತಿ ವರ್ಷ ಕೂಡ ಕ್ಲಸ್ಟರ್ ಹಂತದಿಂದ ಸ್ಪರ್ಧೆಗಳು ನಡೆದು ಅಲ್ಲಿ ಆಯ್ಕೆ ಆದಂಥವ್ರಿಗೆ ಇವತ್ತು ತಾಲೂಕಿನಲ್ಲಿ ಸ್ಪರ್ಧೆಗಳಾಗ್ತವೆ. ಇಲ್ಲಿ ವಿಜೇತರಾದಂಥವರು ಜಿಲ್ಲಾ ಹಂತದಲ್ಲಿ ಭಾಗವಹಿಸ್ತಾರೆ. ಜಿಲ್ಲಾ ಹಂತದ ನಂತರ ರಾಜ್ಯ ಹಂತಕ್ಕೆ ಹೋಗ್ತಾರೆ. ಪಿ ಯು ಕಾಲೇಜು ಮಕ್ಕಳಿಗೆ ಕಲೋತ್ಸವ ಅಂತಕ್ಕಂಥದ್ದು ಆನ್ಲೈನ್ ಸ್ಪರ್ಧೆಗಳಿವೆ. ಅಲ್ಲಿ ಕ್ವಿಝು, ಭರತನಾಟ್ಯ ಅಥವಾ ನಾಟ್ಯಗಳು, ಜನಪದ ನೃತ್ಯಗಳು ಇಂಥವು ಅವುಗಳನ್ನು ಅವರೇ ಥೀಮ್ ರೆಡಿ ಮಾಡಿಕೊಂಡು ಆನ್ಲೈನಲ್ಲಿ ಅವರು ಒಂದು ವಿಡಿಯೋ ಅಪ್ಲೋಡ್ ಮಾಡಿ ಈಗ ನಡೀತಾ ಇದೆ ರಿಜಿಸ್ಟ್ರೇಷನ್ ಮಾಡಿದಂಥ ಸಂದರ್ಭದಲ್ಲಿ ಅದು ರಾಜ್ ರಾಜ್ ಜಿಲ್ಲಾ ಹಂತ, ರಾಜ್ಯ ಹಂತದಲ್ಲಿ ಸೆಲೆಕ್ಟ್ ಆಗಿ ರಾಷ್ಟ್ರ ಹಂತದವರೆಗೂ ಕೂಡ ಹೋಗ್ಲಿಕ್ಕೆ ಅವಕಾಶ ಇದೆ. ಅದು ಪ್ರೌಢ ವಿಭಾಗಕ್ಕೆ ಮತ್ತು ಪಿ ಯು ಕಾಲೇಜ್ ವಿಭಾಗಕ್ಕೆ ಮಾತ್ರ.
ಹೇಗೆ ಬಂತು, ಮತ್ತೆ ಅವರ ಒಂದು ಕಾಲದಲ್ಲಿ ಹೇಗಿತ್ತು, ಈಗ ಹೇಗಿದೆ, ಮಕ್ಕಳಿಗೆ ಈಗಿರುವಂತ ಆಪರ್ಚುನಿಟೀಸ್ ಏನೇನಿದೆ ಅನ್ನೋದನ್ನ ಸವಿಸ್ತಾರವಾಗಿ ನಮ್ಮ ಬಿ ಒ ಅವರು ಹೇಳಿದ್ದಾರೆ. ಅದಲ್ಲದೆ ಅವರು ಹೇಳಿರೋದನ್ನ ಬಿಟ್ಟು ಒಂದೆರಡು ಮಾತುಗಳನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಏನು ಅಂತಂದ್ರೆ, ಈಗ ಸ್ಟ್ರೆಸ್, ಈಗ ಹೇಳಿದ್ರು ಇವರು ಹದಿಮೂರು ವಿಷಯ ಸೂಚಿಗಳನ್ನ ಒಳಗೊಂಡಂತಹ ಕಾರ್ಯಕ್ರಮ ಕ್ಲಸ್ಟರ್ ಹಂತದಿಂದ then taluk ಮಟ್ಟ, ಅದಾದ್ಮೇಲೆ ರಾಜ್ಯ ಮಟ್ಟ, ಅದಲ್ಲದೆ ರಾಷ್ಟ್ರ ಮಟ್ಟಕ್ಕೆ ಹೋಗುವಂತಹ ಅವಕಾಶ ಇರುವಂತಹ ಒಂದು ಉತ್ತಮವಾದಂತಹ ಕಾರ್ಯಕ್ರಮ ಇದಾಗಿದೆ. ಟೀಚರ್ಸ್ ನನ್ನ ಕಡೆಯಿಂದ ಏನು ರಿಕ್ವೆಸ್ಟ್ ಅಂತಂದ್ರೆ, ಹೇಗೆ ನಮಗೂ ಕೂಡ ಸ್ಟ್ರೆಸ್ ಆಗುತ್ತೋ ಅದೇ ರೀತಿ ಮಕ್ಳಿಗೂ ಸ್ಟ್ರೆಸ್ ಆಗುತ್ತೆ. ನಾವು ಮಾತ್ರ ಕೆಲಸದಲ್ಲಿದ್ದೀವಿ, ನಾವು ಏನೋ ಸರ್ಕಾರಿ ಅಧಿಕಾರಿಗಳು, ನಮಗ್ ಮಾತ್ರ ಸ್ಟ್ರೆಸ್ ಇರುತ್ತೆ, ನಮಗ್ ಮಾತ್ರ ಏನೋ ಬೇರೆ ಕಡೆಯಿಂದೆಲ್ಲ ಒತ್ತಡ ಇರುತ್ತೆ, ಮನೇಲೂ ದುಡಿಬೇಕು, ಮತ್ತೆ ಕಚೇರಿಗಳಲ್ಲೂ ಬಂದ್ ಮಾಡ್ಬೇಕು, ಇಷ್ಟೊಂದು ಮಕ್ಳು ಪಾಠ ಮಾಡ್ಬೇಕು, ನಮ್ಗೆಲ್ಲ ಮನೇಲಿ ಒಂದು ಎರಡು ಮಕ್ಕಳನ್ನ ಹ್ಯಾಂಡಲ್ ಮಾಡೋದು ಕಷ್ಟ ಆಗುತ್ತೆ ಅಂತಂದ್ರಲ್ಲಿ ನೀವು ಒಂದು ಕೊಠಡಿಯಲ್ಲಿ ನಾಲ್ಕು ಗೋಡೆ ಮಧ್ಯೆಯಲ್ಲಿ ಇಷ್ಟೊಂದು ಕನಿಷ್ಠ ಏನಿಲ್ಲ ಅಂದ್ರೂ ಒಂದೊಂದು ಕ್ಲಾಸ್ ರೂಮ್ ಅಲ್ಲಿ ಹದಿನೈದರಿಂದ ಇಪ್ಪತ್ತು ಮಕ್ಕಳು ಇದ್ದೇ ಇರ್ತಾರೆ. ಅವ್ರನ್ನ ನಾವು ಮಾಡ್ಬೇಕು ಅಂತಂದ್ರೆ ಎಷ್ಟು ಅಷ್ಟು ಮಕ್ಕಳನ್ನ ಅಟ್ ಎ ಟೈಮ್ ಹ್ಯಾಂಡಲ್ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಇರುತ್ತೆ ಅಂತ ನಿಮಗೂ ಗೊತ್ತು. ಅದೇ ರೀತಿ ಮಕ್ಕಳನ್ನ ನೀವು ಯೋಚನೆ ಮಾಡ್ಕೊಳ್ಳಿ. ಮನೆಯಲ್ಲಿ ತಂದೆ ತಾಯಿ, ಅಜ್ಜಿ ತಾತ, ಅಣ್ಣ ತಂಗಿ ಯಾರ್ಯಾರೋ ಇರ್ತಾರೆ, ಏನೋ ತುಂಬ ಕುಟುಂಬದಿಂದ ಬಂದಿರುವಂತ ಮಕ್ಳು ಇರ್ತಾರೆ. ಅಲ್ಲಿಂದ ಬೆಳಗ್ಗೆ ಎದ್ದು ಬಿದ್ದು ಅಂತ ಹೇಳ್ಬಿಟ್ಟು ಇಲ್ಲಿ ಶಾಲೆಗೆ ಬರ್ತಾರೆ. ಇಲ್ಲಿ ಟೀಚರ್ಸು, ಎಲ್ಲ ಟೀಚರ್ಸ್ ಒಂದೇ ರೀತಿ ಇರಲ್ಲ. ಕೆಲವರು ಜೆಂಟ್ಲಿ ಆಗಿರ್ತಾರೆ, ಕೆಲವರು ರೂಢಾಗಿ ಮಾತಾಡ್ತಾರೆ. ಅವ್ರ ಅವರ ಒಂದು ಏನು the teach, ಅವ್ರು ಹೇಗೆ ಟೀಚ್ ಮಾಡ್ತಾರೆ ಅದು ಮಕ್ಕಳ ಮೇಲೂ ಕೂಡ ಅದು ಪರಿಣಾಮ ಬೀರುತ್ತೆ. ಅವರು ಕೂಡ ಸ್ಟ್ರೆಸ್ ಒಳಗಾಗ್ತಾರೆ. ಬರೀ ಓದೋದು ಒಂದೇ ಅಲ್ಲ, ಈ ಕಾಲದಲ್ಲಿ ಈಗಿರುವಂತ ಜನ್ರೇಷನ್, ಈಗಿನ ಟೆಕ್ನಾಲಜಿ, ಈಗಿನ ಒಂದು ವಸ್ತುಸ್ಥಿತಿನ ನೋಡಿದ್ರೆ ಆ, ಮಕ್ಕಳಿಗೆ ಕೇವಲ ಓದೋದು, ಬರೆಯೋದು, ಬೈಹಾರ್ಟ್ ಮಾಡೋದು, ಕುದುರೆಗಳು ಹೇಗೆ ಕಣ್ಣಿಗೆ ಪಟ್ಟಿ ಕಟ್ಕೊಂಡು ಒಂದು ಒಂದೇ ಒಂದು ಗುರಿ ಮೇಲೆ ಅವರು ಕಾನ್ಸಂಟ್ರೇಟ್ ಮಾಡ್ತಾರೆ, ಆ ರೀತಿ ಮಾಡಿದ್ರೆ ಈಗಿನ ಜನ್ರೇಷನ್ ಮಕ್ಕಳಿಗೆ they have very tough time in their futures. ಈಗೇನು ಈಗ ಹೇಳೋದಲ್ಲ, ಪ್ರತಿಯೊಬ್ಬರಲ್ಲೂ ಈಗ ನನ್ನ ಮಗು ಒಂದು it is different, every kid is different, look from their perspective ಅಂತಾರೆ. ಅಂದ್ರೆ ಈಗ ನಾವು ಯಾವತ್ತೂ ಮಕ್ಕಳನ್ನ ಕಂಪೇರ್ ಮಾಡಬಾರ್ದು. ನನ್ನ ಮಗನ ಒಂದು ಸ್ಕೂಲಿಗೆ ಸೇರ್ಸಾದ್ಮೇಲೆ ನಾನು ಕಲ್ತಿದ್ದು, ನನಗೆ ಇಬ್ರು ಮಕ್ಕಳು, ಇಬ್ರು ಮಕ್ಕಳನ್ನು ನಾನು ಕಂಪೇರ್ ಮಾಡಬಾರ್ದು. ನನ್ನ ಮಗ ಹಾಗೆ, ಮಗಳು ಹೀಗೆ, ಮಗಳು ಹಾಗೆ, ಯಾವತ್ತೂ ಒಂದು ಮಗುವನ್ನ ಮತ್ತೊಂದು ಮಗು ಕಂಪೇರ್ ಮಾಡ್ಲೇಬಾರ್ದು. ಪ್ರತಿಯೊಂದು ಮಕ್ಕಳು ಮಗುವಿನ ಆಲೋಚನೆ ಶಕ್ತಿ, ಅದರ ಗ್ರಾಸ್ಪಿಂಗ್ ಪವರ್ ಬೇರೆ ರೀತಿಯಲ್ಲೇ ಇರುತ್ತೆ. ಅದನ್ನ ಟೀಚರ್ಸ್ ಆದವರು, ತಂದೆ ತಾಯಿ ಪೋಷಕರಾದಂಥವ್ರು ನಾವು ಗುರುತಿಸಿ ಆ ಮಗುಗೆ ಎನ್ಕರೇಜ್ ಮಾಡುವಂತ, ಆ ಮಗುಗೆ ಬೇಕಾದಂತ ವಾತಾವರಣವನ್ನು ಸೃಷ್ಟಿ ಮಾಡ್ಕೊಡೋದು ನಮ್ಮ ಕೈಯಲ್ಲಿರುತ್ತೆ.
ಯಾಕೋ ಶಿವಲಿಂಗ ನಡೆಸುತ್ತೀ ಹಿಂಗ.